ನನ್ನ ಹೆಸರು ಮೊದಲನೇ ಲೈನಾಗಿರುತ್ತೆ. ನನ್ನ ಮೇಲೆ 4 ಜನ ನಾರಾಯಣ ಸ್ವಾಮಿಗಳು ಹಾಕಿದ್ದಾರೆ, ಕಾಂಗ್ರೆಸ್ ಅವರು 4 ಜನ ನಾರಾಯಣ ಸ್ವಾಮಿಗಳು ಹಾಕಿದ್ದಾರೆ. ಆದರೆ ನನ್ನ ಹೆಸರು ನಿಮ್ಮ YAN ಮೇಲಿರ್ತಾನೆ. ಒಂದನೇ ಕ್ರಮ ಸಂಖ್ಯೆಯಲ್ಲಿ YAN ಇರ್ತಾರೆ. ತಾವೆಲ್ಲರೂ ಸೇರಿ ನನ್ನ ಹೆಸರಿನ ಮುಂದೆ ಒಂದು ಗೆರೆ ಎಳೆಯುವುದ್ರ ಮುಖಾಂತರ, ಒಂದೇ ಒಂದು ಗೆರೆ ಎಳಿಬೇಕು. ಅದಕ್ಕೆ ಸಿಂಗಾರ ಮಾಡಬಾರ್ದು, ಮೇಲೊಂದು ಕೊಂಬು ಕೆಳಗೊಂದು ಪೀಠ ಇವು ಯಾವುದು ಕೊಡಕ್ಕೆ ಹೋಗ್ಬಾರ್ದು. ಸಿಂಗಾರ ಮಾಡಿದಿರ ಒಂದೇ ಒಂದು ಗೆರೆ ಎಳುವುದ್ರ ಮುಖಾಂತರ ಅವರೇ ಪೆನ್ ಕೊಡ್ತಾರೆ, ಅದೇ ಪೆನ್ನಲ್ಲಿ ಹಾಕ್ಬೇಕು, ನಿಮ್ಮ ಪೆನ್ನಲ್ಲಿ ಹಾಕ್ಬಾರ್ದು. ಹಾಗಾಗಿ ಕಾಂಗ್ರೆಸ್ ಅವರು ಏನೇನೋ ಆಮಿಷ ಆಸೆ ಇಡ್ತಾರೆ ನಿಮಗೆಲ್ಲ. ಈ ಎಲೆಕ್ಷನ್ ಚುನಾವಣೆ ಡಿಸೈಡ್ ಆಗಬೇಕು, ಚುನಾವಣೆ ಡಿಸೈಡ್ ಆಗಬೇಕು. ಶಿಕ್ಷಕರ ಧ್ವನಿ ಗೆಲ್ಬೇಕಾ, BJP JDS ಅಭ್ಯರ್ಥಿ ಗೆಲ್ಬೇಕಾ, ಆದರೆ ಶಿಕ್ಷಕರ ವಿರುದ್ಧವಾಗಿರೋರು ಗೆಲ್ಬೇಕಾ ಅನ್ನೋದ್ರ ಬಗ್ಗೆ ನಿರ್ಧಾರ ತಗೊಳ್ಳೋ ಕಾಲ ಬಂದಿದೆ.
ಸ್ವಲ್ಪ ಗೊತ್ತಿರಲಿ, ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ. ನಾನು ಇಷ್ಟೊತ್ತು ಅಶ್ವತ್ಥನಾರಾಯಣ ಬಗ್ಗೆ ಮಾತಾಡ್ತಾ ಇದ್ದೆ, ಕೇಳ್ತಾ ಇದ್ದೆ. ಸರ್, ಲಾಸ್ಟ್ MLC election ಅಲ್ಲಿ ST Somashekar ಹೋಗಿ ನಮ್ಮ ವಿರುದ್ಧ ಮಾತಾಡಿದ್ರು, ವಿರುದ್ಧ ಕೆಲಸ ಮಾಡಿ ನಮ್ಮ ಕ್ಯಾಂಡಿಡೇಟ್ನ ಸೋಲಿಸಿದ್ರು ನೀವು. ಅವ್ರಿಗೇನು ಮಾನದಂಡ ಇಲ್ವಾ ಅಂತ ನಾನು ನೇರವಾಗಿ ಕೇಳಿದೆ. ಯಾಕೆಂದ್ರೆ ಯಾವ ವ್ಯಕ್ತಿ ತಪ್ಪು ಕೆಲಸ ಮಾಡ್ತಾನೆ ಅವನಿಗೆ ಮಾನದಂಡ ಇಲ್ಲದೆ ಇನ್ನೊಬ್ಬನು ಉಟ್ಕೊಂತಾನೆ, ಏ ವನ್ನೇ ಏಮ್ చేసే ಕಾಲ ನನ್ನ ಏಮ್ చేస్తాడంತ. ಸೊ ಅದರಿಂದ ದಯವಿಟ್ಟು ಯಾರ್ಯಾರು ತಪ್ಪು ಮಾಡ್ತಾರೋ ಅವ್ರಿಗೊಂದು ಮಾನದಂಡ ಕೊಟ್ರೆ ಮುಂದಿನ ಪೀಳಿಗೆ ಒಂದು ಎಕ್ಸಾಂಪಲ್ ಆಗ್ತೀವಿ, ಅದು ಯಾರೇ ಆಗಿರ್ಬೋದು. ಸೊ ಅದರಿಂದ ಲಾಸ್ಟ್ ಫಸ್ಟ್ ಎಲೆಕ್ಷನ್ ನಮ್ದೇ, ನಮ್ಮ ಅಡ್ವೊಕೇಟ್ ರಂಗನಾಥ್ನ ಸೋಲಿಸಿದ್ರು. ನೇರವಾಗಿ ನಿಮ್ಮ MLA ಇಬ್ರು ಮಾಡ್ಲಿಲ್ಲ ಎಂದೂ ನಾವು ಕೋಪ ಮಾಡ್ಕೊಂಡಿಲ್ಲ. ಆ ತರ ಪರಿಸ್ಥಿತಿ ಕೋಲಾರ ಜಿಲ್ಲೆ ಯಾವತ್ತೂ ಉದ್ಭವ ಆಗೋದಿಲ್ಲ. JDSನ ಏನ್ ನಾವು ಗೆದ್ದಿದ್ದೀವಿ, ಕುಮಾರಸ್ವಾಮಿ ಅಂಗಳದಲ್ಲಿ ಯಾರು ಬೆಳೀತಾ ಇದೀವಿ, ಯಾವತ್ತೂ ನಾವು ಮೋಸ ಮಾಡಕ್ಕೆ ಹೋಗೋದಿಲ್ಲ, ಮೋಸ ಮಾಡಕ್ಕೆ ಮನಸ್ಸು ಬರೋದಿಲ್ಲ. ಸೊ ನಿಶ್ಚಿಂತೆ ಇದೀರಿ, ನಾವೆಲ್ಲರೂ ಹಗಲು ರಾತ್ರಿ ಕಷ್ಟಪಟ್ಟು ನಿಮ್ಮನ್ನು ಗೆಲ್ಸೋ ಮುಖಾಂತರವಾಗಿ JDS ಮತ್ತು BJP ಸುಭದ್ರವಾಗಿದೆ ಅನ್ನೋದನ್ನ ಒಂದು ಸೂಚನೆ ಕೊಡಕ್ಕೆ ನಾವೆಲ್ಲ ಇದ್ದೀವಿ. ನಾವ್ಯಾವತ್ತು ಇವತ್ತಿಂದ 3ನೇ ತಾರೀಕು ನಿಮ್ಮ ಹಿಂದೆ ಇದ್ದು ಕ್ಯಾನ್ವಾಸ್ ಮಾಡಿ ನಿಮ್ ಗೆಲ್ಸೋ ಮುಖಾಂತರವಾಗಿ ತೋರಿಸ್ತೇನೆ ಅಂತ ಹೇಳ್ತಾ.
ಶಿಕ್ಷಕರ ಕ್ಷೇತ್ರಗಳಾಗಲಿ ಕಾಂಗ್ರೆಸ್ ಯಾವತ್ತೂ ಗೆಲ್ಲೋದಿಲ್ಲ. ಕಾಂಗ್ರೆಸ್ಗೂ ಶಿಕ್ಷಕರಿಗೂ ಯಾವುದೇ ಸಂಬಂಧ ಇಲ್ಲ, ಯಾವತ್ತೂ ಅವ್ರು ಗೆಲ್ಲೋದಿಲ್ಲ. ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಅಷ್ಟೇ, ಕಾಂಗ್ರೆಸ್ ಗೆಲ್ಲೋದಿಲ್ಲ. ಆದರೆ ಇತ್ತೀಚೆಗೆ ಅವ್ರಿಗೂ ಒಂದು ಗೆಲ್ಲೇಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದಿದ್ದಾರೆ. ಅದರಿಂದ ಯಾರ್ಯಾರು ಶ್ರೀಮಂತರಿದ್ದಾರೋ ಅಂಥವರುಗಳನ್ನು ಹುಡುಕಿ ಅಭ್ಯರ್ಥಿಗಳನ್ನಾಗಿ ಮಾಡಿ ಕಳಿಸಿದ್ದಾರೆ. ನಾನು ಸಾಕ್ಷಿ ಇದ್ದೇನೆ. YA Narayana ಸ್ವಾಮಿಯವರು ಸದನದಲ್ಲಿ ಶಿಕ್ಷಕರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು.
ನಾರಾಯಣಸ್ವಾಮಣ್ಣವರು JDS ಮೈತ್ರಿ ಇಲ್ಲದೆ ಇದ್ದಾಗೆ ಗೆಲ್ತಾ ಇದ್ರು ಅಂತ ಹೇಳಿದಾಗ ಈಗ ಬಲ ಹೆಚ್ಚಿಗೆ ಆಗಿ ಅವ್ರಿಗೂ ಹುಮ್ಮಸ್ಸು ಜಾಸ್ತಿ ಆಗಿದೆ. ಈಗ ನಾನು ಗೆಲ್ತೀರಿ ಅಂತ ಹೇಳಿ ಅವ್ರ ಸೈನ್ಯನೇ ಬೇರೆ ಇದೆ. ಸೈನ್ಯ ಪ್ರತಿಯೊಂದು ತಾಲೂಕುಗಳಲ್ಲೂ ಒಂದೊಂದು ಟೀಮ್ ಕಟ್ಕೊಂಡಿದ್ದಾರೆ. ಆ ಟೀಮಲ್ಲೂ ಕಾಂಗ್ರೆಸ್ ಅವರು ಇದ್ದಾರೆ, JDS ಅವರು ಇದ್ದಾರೆ, BJP ಅವರು ಇದ್ದಾರೆ. ಹಂಗಾಗಿ 5 ಜಿಲ್ಲೆಗಳಲ್ಲಿ 36 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ನಮ್ಮ ಎಲ್ಲ ನಾಯಕರುಗಳು ಪ್ರತಿನಿತ್ಯ ಓಡಾಡಿ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು, ಏನು ಎತ್ತ ಅಂತ ನೀವು ಶಿಕ್ಷಕರು ಎಷ್ಟೇ ಬುದ್ಧಿವಂತರಾಗಿದ್ರೇನು ಅವಾಗಲೇ ನಮ್ಮ ಗೋವಿಂದರಾಜಣ್ಣ ಹೇಳ್ತಾ ಇದ್ರು, ಕಳೆದ ಬಾರಿ ಚುನಾವಣೆಯಲ್ಲಿ ತಿರಸ್ಕೃತ ಮತದಾನ 8,000 ಇತ್ತು ಅಂತ. ಏನ್ ಹೇಳಿ ಅವಾಗಲೇ ಗೀರ್ ಹಾಕ್ಬೇಕು ಅಂತ ಹೇಳಿದ್ರು ವೈ ನಾರಾಯಣಸ್ವಾಮಣ್ಣವರು. ಅದು ಅಡ್ಡಡ್ಡ ಅಲ್ಲ, ಉದ್ದುದ್ದ ಹಾಕ್ಬೇಕು. ನಮ್ದು ನಾವು ಓಟ್ ಹಾಕ್ತಾ ಇದ್ರು ವೈ ನಾರಾಯಣಸ್ವಾಮಿಗೆ ಅಂತ ಇನ್ಷಿಯಲ್ ಬರ್ದ್ರೂ ಅಲ್ಲಿ ಏನೋ ಒಂದು ಗುರ್ತಿಕ್ಕಿದ್ರೇನೋ ಅದು ತಿರಸ್ಕೃತ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಎಷ್ಟೇ ಮೈತ್ರಿ ಆದ್ರೂ ಎದುರಾಳಿನ ನಾವು ಅಷ್ಟೊಂದು ಕೇವಲವಾಗಿ ನೋಡಬಾರ್ದು. ಚಿಕ್ಕವಾದ್ರೂ ದೊಡ್ಡ ಕೋಲ್ ಎತ್ಕೊಂಡು ನೋಡಿಬೇಕಂತೆ. ಅದಕ್ಕೋಸ್ಕರ ಕಳೆದ ಬಾರಿ ಶ್ರೀನಿವಾಸ್ ಅವ್ರು ಏನು ಚುನಾವಣೆಗೆ ನಿಂತಿದ್ದಂತ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಫೈಟ್ ಕೊಟ್ರು ಅಂತೇಳಿ ನೀವು ನಾವೆಲ್ಲ ಗಮನಿಸಿದಿರಿ.
ಇವತ್ತು ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಎಲ್ಲ ಸಂದರ್ಭದಲ್ಲೂ ಮನ್ ಕಿ ಬಾತ್ ಇಂದ ಹಿಡಿದು ಯಾವುದೇ ಒಂದು ಸಾರ್ವಜನಿಕ ಸಭೆ ಇರಲಿ, ಒಂದು ಮಗುವಿಗೆ ಯಾವ ರೀತಿ ಶಿಕ್ಷಣವನ್ನು ಕೊಡಬೇಕು ಅಂತ ಒಂದು ಕಾಳಜಿನ ಇಟ್ಕೊಂಡು ಒತ್ತನ್ನು ಕೊಟ್ಟು ಆ ಕ್ಷೇತ್ರದಲ್ಲಿ ಸುಧಾರಣೆಯನ್ನು ಮಾಡಿ ಮಾರ್ಗದರ್ಶನವನ್ನು ಮಾಡಿ ಯಾವ ರೀತಿ ಮಾನಸಿಕವಾಗಲಿ ಶೈಕ್ಷಣಿಕ ಸವಾಲುಗಳನ್ನ ಒಂದು ವಿದ್ಯಾರ್ಥಿಗೂ ಮನವರಿಕೆಯನ್ನು ಮಾಡಿ ಪೋಷಕರಿಗೆ ಮನವರಿಕೆಯನ್ನು ಮಾಡಿ ನಮ್ಮ ಸಮಾಜದ ಏಳಿಗೆಗಾಗಿ ಶಿಕ್ಷಣದಲ್ಲೇ ಪರಿಹಾರ ಇದೆ, ಶಿಕ್ಷಣವೇ ನಮ್ಮ ಭವಿಷ್ಯ, ಶಿಕ್ಷಣ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಸಂಪೂರ್ಣವಾಗಿ ಬದ್ಧರಾಗಿರುವಂತಹ ಪಕ್ಷ ಮತ್ತು ನಾಯಕ ಅಂದ್ರೆ ಅದು ನರೇಂದ್ರ ಮೋದಿ ಅವರು, ಕುಮಾರಣ್ಣನವರು ಮತ್ತು ಯಡಿಯೂರಪ್ಪನವರು, ಸದಾನಂದ ಗೌಡರ ನಾಯಕತ್ವದಲ್ಲಿ ಆಗಿದೆ.
ರಾಜಕೀಯಕ್ಕೆ ಇಳಿದ ಮೇಲೆ ಮತ್ತೆ ಅಧ್ಯಯನ ಮಾಡಿ ಒಂದು PhD degree, doctorate ಡಿಗ್ರಿಯನ್ನು ಯಾರು ರಾಜಕೀಯ ಕ್ಷೇತ್ರದಲ್ಲಿ ಪಡ್ಕೊಂಡಿದ್ರೆ ಅದು ನಾರಾಯಣ ಸ್ವಾಮಿ ಮಾತ್ರ ಅಲ್ಲದೆ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಡಾಕ್ಟರೇಟ್ ಪಡ್ಕೊಳ್ಳೋಕ್ಕೆ ಪುರುಸೊತ್ತೇ ಇಲ್ಲ ನಮಗೆ, ಆದರೂ ರಾತ್ರಿ ಹಗಲು ಪಡ್ಕೊಂಡಿದ್ದಾರೆ. ಇದರ ಅರ್ಥ ಒಬ್ಬ ಕಮಿಟೆಡ್ ರಾಜಕಾರಣಿ, ಅಧ್ಯಯನಶೀಲ ರಾಜಕಾರಣಿ, ಜನಪರವಾದಂಥ ಕೆಲಸ ಮಾಡಬೇಕು ಅಂತ ಹೇಳೋದಕ್ಕೆ ಪಣ ತೊಟ್ಟಂಥ ರಾಜಕಾರಣಿ ಅಂತ ಒಬ್ಬ ಶಾಸಕರು ಅಧ್ಯಾಪಕರ ಕ್ಷೇತ್ರಕ್ಕೆ ವಿಧಾನ ಪರಿಷತ್ನಲ್ಲಿ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ಅವರಿಗೆ ಮತಯಾಚನೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ನಾವೆಲ್ಲ ನೋಡಿದ್ದೇವೆ, ಎಲ್ಲ ಕಡೆ ಹೋಗಿದ್ದೇವೆ. ಇವತ್ತು ಕಾಂಗ್ರೆಸ್ನ ಸರ್ಕಾರಕ್ಕೆ ಚಾಟಿ ಬೀಸುವಂಥ ಶಾಸಕರು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಅವಶ್ಯಕತೆ ಇದೆ.
ನಾನು ಹೇಳ್ತಾ ಇದ್ದೆ, ಸಾಧಾರಣವಾಗಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಹೇಗಿದ್ದೆ ಅಂತ ಹೇಳಿದ್ರೆ, ಒಂದು ಕೊಳಕು ಹಳ್ಳದಲ್ಲಿ ಬಿದ್ದಂಥ ಒಂದು ಎಮ್ಮೆ ಅಂತಾಗಿದೆ. ಎಮ್ಮೆ ಹಾಗೆ ಕೊಳಕು ಹಳ್ಳದಲ್ಲಿ ಆ ಎಮ್ಮೆ ಬಿದ್ದುಕೊಂಡು ಚಂದ ಇರುತ್ತೆ, ಆರಾಮಾಗಿರುತ್ತೆ. ಅದಕ್ಕೆ ಚಾಟಿಯೇಟುಗಳು ಎಲ್ಲ ಒಂದು ಬಿದ್ದರೆ ದೂರದಲ್ಲಿ ಬಿದ್ದಿದೆ ಅಂತ ಅದಕ್ಕೆ ಅಂದಾಜೆ ಆಗೋದು. ಎರಡನೇದು ಬಿದ್ದಾಗ ಎಲ್ಲೋ ಸ್ವಲ್ಪ ಹತ್ತಿರ, ಮೂರನೇದಾಗಿ ನನ್ನ ಹತ್ತಿರ, ನಾಲ್ಕನೇದು ಸರಿ ಬಾರಿಸಿದ್ರೆ ಮಾತ್ರ ನನಗೆ ಬಿದ್ದಿದೆ ಅಂತ ಅನಿಸಿದೆ. ಪ್ರಾಯಶಃ ಅಂಥ 4 ಚಾಟಿಯೇಟುಗಳನ್ನು ಕೊಡಲಿಕ್ಕೆ ನಾರಾಯಣ ಸ್ವಾಮಿ ಮಾತು ಹೇಗೆ ಅವ್ರದ್ದಲ್ಲ, ಕಟಕ್ ಮಾತು, ನೇರ ಮಾತು. ಆದ ಕಾರಣ ಅಂಥವರನ್ನು ಆಯ್ಕೆ ಮಾಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾತ್ರ ಮಾಡಲಿಕ್ಕೆ ಬಂದಿದ್ದೇವೆ.
ಇದೇ ಒಂದು ಸೀನನ್ನ ಅಸೆಂಬ್ಲಿ ಮುಂಚೆ ನಾವು ಕಂಡಿದ್ರೆ ಇವತ್ತು ಸರ್ಕಾರ ನಮ್ಮದಾಗಿತ್ತು. ಏನ್ ಮಾಡೋಣ, ದುರ್ದೈವ, ಅರ್ಥ ಮಾಡ್ಕೊಳ್ಳಿಲ್ಲ ಮುಖಂಡರು. ಆ ಪಕ್ಷದವರು ಅಷ್ಟೇ, ಈ ಪಕ್ಷದವರೇ. ಇವಾಗ ಬುದ್ಧಿ ಬಂದಿದೆ, ಇವಾಗ ಇದನ್ನು ಬಿಡುವುದಿಲ್ಲ. ಈ ಒಂದು ಮೈತ್ರಿ ಮುಂದೆ ಮುಂದುವರಿಯುತ್ತೆ. ಅದಕ್ಕೋಸ್ಕರ ನಾನು ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ. ಈ ಒಂದು ಚುನಾವಣೆ ಬಹಳ ಮಹತ್ತರವಾದ ಚುನಾವಣೆ. ಈ ಒಂದು ಪಾರ್ಲಿಮೆಂಟು ಚುನಾವಣೆ ಆದ ಕಳೆದ ಮೇಲೆ ಇವತ್ತು ಈ ಒಂದು ಎರಡನೇ NDA ಚುನಾವಣೆ ನಡೀತಾ ಇದೆ. ಇದನ್ನ 100ಕ್ಕೆ 100ರಷ್ಟು ಕೂಡ ಹೆಚ್ಚಿನ ಬಹುಮತದಿಂದ ತಾವೆಲ್ಲ ಗೆಲ್ಲಿಸಬೇಕು ಅಂತ ತಮ್ಮನ್ನ ಕಳಕಳಿಯಿಂದ ನಾನು ವಿನಂತಿ ಮಾಡಿಕೊಳ್ತೇನೆ.
ಏನು NDA ಸಮ್ಮಿಶ್ರ ಮಾಡ್ಕೊಂಡಿದ್ದೀವಿ, JDS ಹಾಗೂ BJP, ಮುಂದಿನ ದಿನಗಳಲ್ಲೂ ಕೂಡ ಒಂದು ಒಳ್ಳೆ ಕೆಲಸವನ್ನು ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ಬರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ನಮ್ಮ NDA ಅಭ್ಯರ್ಥಿಗೆ ತಾವೆಲ್ಲ ಕೂಡ ಶಿಕ್ಷಕ ಬಂಧುಗಳು ತಾವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ, ನನಗೀಗಾಗಲೇ 3 ಸಾರಿ ಪರಾಭವಗೊಂಡಿದ್ರು ಕೂಡ ನನಗೂ ಕೂಡ ನೀವೆಲ್ಲ ಕೂಡ ಒಂದು ಸಾರಿ ನನಗೆ ಆಶೀರ್ವಾದ ಮಾಡಿ ವಿಧಾನ ಪರಿಷತ್ ಸದಸ್ಯರಾಗಿದ್ದೀರಾ, ಮಾಡಿದ್ದೀರಾ. ಅದಕ್ಕಾಗಿ ನಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಮುಂದಿನ.
ಈಗಿನ ಚುನಾವಣೆ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಬಹುಶಃ ಮುನ್ಸ್ವಾಮಿ ಅವರೇನೋ ಹೇಳ್ತಾ ಇದ್ದಾಗಿತ್ತು, ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಲಘುವಾಗಿ ಪರಿಗಣಿಸಬೇಡಿ, ಆ ವ್ಯಕ್ತಿ ಯಾವುದೇ ರೀತಿಯಲ್ಲಿ ಹೆಚ್ಚಿನ ಒಂದು ಹಣದ ಪ್ರಭಾವವನ್ನು ಉಪಯೋಗ ಮಾಡಿ, ಜಾತಿಯ ಒಂದು ದುರ್ಬಳಕೆ ಮಾಡಿ ಒಂದು ಚುನಾವಣೆಯಲ್ಲಿ ನಮಗೆ ಸ್ವಲ್ಪ ಹೆಚ್ಚಿನ ಒಂದು ಎದುರಾಳಿಯಾಗಿದ್ದಾರೆ. ಅದನ್ನು ನಾವು ಸೂಕ್ಷ್ಮವಾಗಿ ಗಮನ ಇಟ್ಟು ನಾವೆಲ್ಲರೂ ಚುನಾವಣೆಯನ್ನು ಎದುರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೆ. ಅವ್ರು ಹೇಳಿರ್ತಕ್ಕಂಥದ್ದಲ್ಲಿ ಸತ್ಯವೂ ಇದೆ. ಅದರಿಂದ ಇವತ್ತು ನಮ್ಮ ಎರಡೂ ಪಕ್ಷಗಳ ಅಭಿಮಾನಿಗಳು, ಕಾರ್ಯಕರ್ತರೇನಿದ್ದೀರಿ, ನಿಮ್ಮ ನಿಮ್ಮ ಭಾಗದಲ್ಲಿರ್ತಕ್ಕಂಥ ನಮ್ಮ ಶಿಕ್ಷಕರ ಒಂದು ಪ್ರತಿನಿಧಿಗಳೇನಿದ್ದಾರೆ, ಮತದಾರರೇನಿದ್ದಾರೆ, ಅವರ ಒಂದು ಮನವೊಲಿಸಿ ಮತಗಟ್ಟೆಗೆ ಮೂರನೇ ತಾರೀಕಿನಂದು ಅವರನ್ನು ಇವತ್ತು ಬಂದು ಮತದಾನವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮನವೊಲಿಸಬೇಕು ಅಂತಕ್ಕಂಥದ್ದು. ಮತ್ತು ನಾರಾಯಣ ಸ್ವಾಮಿಯವರ ಯಾವ ಒಂದು ಕ್ರಮ ಸಂಖ್ಯೆ ನಂಬರ್ 1, ಆ ಒಂದು ಸಂಖ್ಯೆ ಮುಂದೆ ಒಂದು ಗೀಟನ್ನು ಎಳಿಬೇಕಾಗ್ತದೆ ಅವರು ಕೊಡ್ತಕ್ಕಂಥ ಪೆನ್ನಲ್ಲಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರುಗಳನ್ನು ಮತದಾನದ ಒಂದು ಸ್ಥಳಕ್ಕೆ ತೆಗೆದು ಕರ್ಕೊಂಡು ಹೋಗ್ತಕ್ಕಂಥ ಒಂದು ಅವರೆಲ್ಲರಲ್ಲಿ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳು ಜವಾಬ್ದಾರಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ ನಾರಾಯಣ ಸ್ವಾಮಿಯವರ ಸೇವೆಯನ್ನು ನೀವೆಲ್ಲ ಗಮನಿಸಿದ್ದೀರಿ. ದಯವಿಟ್ಟು ಈ ಚುನಾವಣೆಯಲ್ಲಿ ಅವರು ಹೆಚ್ಚಿನ ಬಹುಮತದಲ್ಲಿ ಗೆಲ್ತಕ್ಕಂಥವ್ರ ಮುಖಾಂತರ 4ನೇ ಬಾರಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಒಂದು ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಬಾರಿ ನಿಂತಿದ್ದಾರೆ.